ಕೆಲಸ ಮಾಡಿದ್ದೀನಿ. ರೀಸನ್ ಏನು ಅಂದರೆ ಮಧು ಇದ್ದಾಳೆ ಅಂತ ಹೇಳಿ. ಇನ್ನು ಬ್ರೇಕ್ಫಾಸ್ಟ್ಗೆ ಹೆಂಗೋ ಅವಳು ಬರೋ ಟೈಮ್ಗೆ ಮಾವಿನ ಹಣ್ಣು ಕೂಡ ಹಣ್ಣಾಗಿದೆ. ವರ್ಷದ ಮೊದಲನೇ ಹಣ್ಣು ಅದು ಮಧುಗೆ ನಮ್ಮನೆ ಕಡೆಯಿಂದ ಇಸ್ಕೊಂಡು ಬಂದವಳೆ. ಶಿವಣ್ಣನ ಅವಳ ವಿಡಿಯೋದಲ್ಲಿ ತೆಂಗಿನಕಾಯಿ ಇಟ್ಕೊಡಲ್ಲ, ತೆಂಗಿನಕಾಯಿ ಇಟ್ಕೊಡಲ್ಲ ಅಂತ ಕೊಬ್ಬರಿ ಯಾಕೆ ಸಾಂಬಾರು ಮಾಡ್ತಿದ್ಯಾನೆ ಅಂತೇಳಿ. ಜಾಸ್ತಿ ಲಗೇಜ್ ಆಗಿದೆ ಇದು. ಅದ್ರ ಜೊತೆ ನಾನು ನೀರು ಬಾಟಲ್ಗಳನ್ನು ಕೂಡ ಒಂದೆರಡು ಈಗ ಇವಳು ಊಟ ಚಿಕನ್ ತಗೊಂಡು ಬಂದೆ.
ಊಟ ಬೇರೆ ಜೊತೆಗೆ.
ಇಷ್ಟೇ ಚಿಕನ್ ಅಲ್ಲ, ಇಲ್ಲಿ ಬೇರೆ ಐತೆ, ಅದು ಬೇರೆ ರೆಸಿಪಿಗೆ, ಇದು ಬೇರೆ ರೆಸಿಪಿಗೆ ಅಂತ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಚಿಕನ್
ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ನಿಜಕ್ಕೂ ಇಷ್ಟ ಆಗುತ್ತೆ. ದೋಸೆ, ಇಡ್ಲಿ, ಚಪಾತಿ, ಮುದ್ದೆ ಹಾಗೆ ಗೀ ರೈಸ್ ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಆಗಿ ಮಾಡ್ಕೊಳ್ಬೋದು. ಇನ್ನು
ರಾಗಿ ಮುದ್ದೆನ ನೂಡಲ್ಸ ಇವತ್ತು ಗೊತ್ತಾಗ್ಬೇಕು.
ಹಿಂಗೆ ಟೈಮ್ ಹೋಗೋದು ಗೊತ್ತಾಯ್ತಲ್ಲ ಮಧುಗೆ ನಮ್ಮ ಮನೇಲಿ, ಅಲ್ವಾ ಮಧು?
ಫಾಸ್ಟಾಗಿ ಓಡ್ತಿತ್ತೆ ನಿಂದ ಟೈಮು.
ಆಯ್ತಂತೆ. ಅದೇ ನೆಕ್ಸ್ಟ್ ಮಧು ಬರಬೇಕು ಅಂದ್ರೆ ಸಂತೂರ್ನ ಎಲ್ಲಾದ್ರೂ ಕಳಿಸ್ಬೇಕಾಗುತ್ತೆ. ಬಟ್ ಆದ್ರೆ ಇಲ್ಲ, ನೆಕ್ಸ್ಟ್ ಟೈಮ್ ಅವಳೇ ಅಡ್ಜಸ್ಟ್ ಆಗ್ತಾಳೆ ಸಂತೂನು ಮಾತಾಡ್ಸೋ ರೇಂಜ್ಗೆ. ಅವ್ರು ಹಿಂಗೆ ಎತ್ ಕಟ್ಕೊಂಡು ಬಿಟ್ಟಿರ್ತಾರೆ, ಹಂಗೆ ಫೀಲ್ ಆಯ್ತಾಯ್ತು ನನಗೆ. ಶೆಕೆಗೆ ಇಲ್ಲಿ ಏನು ಹಾಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನೆನ್ನೆನೂ ಶೆಕೆಯಿಂದ ಸುತ್ತಿ ಸುತ್ತಿ ನೆನ್ನೆ ಇವತ್ತು ಎಲ್ಲ ಸಾಕಾಗಿದೆ. ಅದಕ್ಕೋಸ್ಕರ ಹಿಂಗೆ ಎತ್ತಿ ಕಟ್ಬಿಟ್ಟಿದ್ದೀನಿ. Operation Amazon box ಪೂರ ಈ ಕಡೆನೆ ಬರ್ತಿದೆ. ಡೋರ್ ಓಪನ್ ಮಾಡೋದಕ್ಕೂ ಆಗದಿರೋ ರೀತಿ ಚೆನ್ನಾಗಿ. ನಿನ್ನೆ ಪುಣ್ಯಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ಬರಲಿಲ್ಲ. ಇವಾಗ ಟೈಮು ಇನ್ನ ಮಳೆನೇ ಕರ್ಸ್ಕೊ ಬಂದ್ಬಿಟ್ಟಿದ್ದೀರ ಈ ರೇಂಜ್ಗೆ. ಅಯ್ಯೋ ಅಯ್ಯೋ, ಜಿಗುಪ್ಸೆ ಬಂದ್ಬಿಟ್ಟೈತೆ ಸಂತಗೆ. ಬಿಸಿಲು ಈ ಸರಿ ರೆಕಾರ್ಡ್ ಬ್ರೇಕ್ ಮಾಡೋ ರೇಂಜ್ಗಿದೆ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮು ಇಷ್ಟು ಟೆಂಪ್ರೇಚರ್ ಇರೋ ಅಂತ ಬಿಸಿಲಿರೋದು. ಹಾಗಾಗಿ ಇನ್ನು ಅವ್ರನ್ನ ಇವಾಗ ಮಾತಾಡ್ಸೋದಕ್ಕೂ ಆಗಲ್ಲ, ಆ ರೇಂಜ್ಗೆ ಸಿಟ್ಕೊಬಿಡ್ತಾರೆ. ಇವಾಗ ನಾವು ಅದಕ್ಕೆ ಮಾತಾಡ್ಸೋದಕ್ಕೆ ಹೋಗಲ್ಲ. ಊಟನ ಬಿಸಿ ಮಾಡಿ ಹಾಕ್ಕೊಡ್ತೀನಿ ಅವ್ರಿಗೂ ಕೂಡ. ಏನು ಸುಸ್ತಾಗ್ಬಿಟ್ರೆ ಅಂತ ORS ಪೌಡ್ರನ್ನು ಕೊಟ್ಟವ್ರ. ಪಾಪ ಬಿಸಿಲು ತಡಿಯಕ್ಕಾಗ್ದೇನೆ ಎಲ್ಲಿ ತಲೆ ಸುತ್ತ ಬಿದ್ದೋಯ್ತಿರೋ ಅಂದ್ಬಿಟ್ಟು ಬೈಕ್ಗೆ ORS ಪೌಡ್ರನ್ನು ಕೊಟ್ಬಿಟ್ಟವ್ರು ಇಲ್ಲಿ ಸಂತ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 9:10 ಆಗಿದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಬೇಗ ಬೇಗ ಎದ್ದು ಕೆಲಸ ಮಾಡಿದ್ದೀನಿ. ರೀಸನ್ ಏನು ಅಂದರೆ ಮಧು ಇದ್ದಾಳೆ ಅಂತ ಹೇಳಿ. ಇನ್ನು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡಿದ್ದೀನಿ, ಹಾಗೆ ಕಡಲೆಬೇಳೆ ಹಾಕಿ ಚಟ್ನಿನೂ ಕೂಡ ಮಾಡಿದ್ದೀನಿ. ಇನ್ನು ಸಾಂಬಾರು ಇತ್ತು, ನುಗ್ಗೆಕಾಯಿ ಬೇಳೆ ಸಾಂಬಾರು. ಅಲಸಂದೆ ಕಾಳು ಆಲೂಗೆಡ್ಡೆ ಎಲ್ಲ ಹಾಕಿ, ಅಲಸಂದೆ ಕಾಳಲ್ಲ, ಹಣಸಿನಕಾಯಿದು ಬೀಜ ಹಾಕಿ ಸಾಂಬಾರು ಮಾಡಿದ್ದೆ. ಆ ಸಾಂಬಾರು ಇತ್ತು, ಅದಕ್ಕೋಸ್ಕರ ಅದನ್ನು ಜೊತೆಗೆ ಟೇಸ್ಟ್ ನೋಡ್ಲಿ ಅಂತ ಹೇಳಿ ಮಧುಗೆ ಹಾಕೊಡ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಇನ್ನ ಏನೇನೋ ಮಾಡೋದಿದೆ, ಅದನ್ನು ಕೂಡ ಶೇರ್ ಮಾಡ್ಕೊಂತೀನಿ ಏನು ಅಂತ. ಇನ್ನು ನಾನು ನಾರ್ಮಲ್ ಆಗಿ ಟ್ರೈ ಮಾಡೋದಿಲ್ಲ, ಸಾನು ವಿಡಿಯೋ ಮಾಡ್ತಾ ಇದ್ಲು. ಬಟ್ ಇವತ್ತು ನನ್ನ ವಿಡಿಯೋ ಮಾಡೋದಕ್ಕೆ ಈ ಕಡೆ ಬಾ ಮಧು. ಮಧು ನಿಂತಿದ್ಲು ಇಷ್ಟೊತ್ತವರೆಗೂ. ಮಧು ವಿಡಿಯೋ ಮಾಡಿದ್ಲು. ಹಾಯ್. ಮಧುನು ಹಾಯ್ ಹೇಳ್ತಾವಳೆ. ಎಲ್ಲರೂ ಹಾಯ್ ಹೇಳ್ಬಿಡಿ ನನ್ನ ವಿಡಿಯೋದಲ್ಲೂ ಕೂಡ. ಮಧು ಫಾಲೋವರ್ಸು ತುಂಬ ಜನ, ನನಗೂ ಕೂಡ ಫಾಲೋವರ್ಸ್ ಆಗಿದ್ದೀರಾ. ಹಾಗಾಗಿ ನಿಮ್ಮ ಮಧುನ ನನ್ನ ವಿಡಿಯೋದಲ್ಲೂ ನೋಡ್ಬೋದು. ಹಾಗಾಗಿ ನನ್ನ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ. ಇನ್ನು ಇವಾಗ ಬ್ರೇಕ್ಫಾಸ್ಟ್ ಹಾಕೊಡ್ತಾ ಇದ್ದೀನಿ. ಇನ್ನು ನಮ್ಮನೆ ಮಹಾರಾಣಿರು ಇಬ್ರು ಕೂಡ ಹಾಂ ಹಾಂ ಚಟ್ನಿ ಒಂದು ಹಾಕಬೇಕು ಅಷ್ಟೇ, ಮಿಸ್ಸಿಂಗು.
ಫ್ರೆಂಡ್ಸ್, ಬ್ರೇಕ್ಫಾಸ್ಟು
ಚಟ್ನಿ ಹಾಕ್ಕೊಡ್ತೀನಿ ಇವಾಗ. ಇನ್ನು ಮಾವಿನ ಹಣ್ಣು ನನಗೆ ಕಮೆಂಟ್ ಮಾಡಿದ್ಲು ವಿಡಿಯೋದಲ್ಲಿ ಮಧು, ಕಮೆಂಟ್ ಮಾಡಿದ್ಲು.
ನನ್ನ ಫೇವ್ರೆಟ್.
ನಾನು ಅದನ್ನು ಹಣ್ಣಾಗೋದಕ್ಕೆ ಇಟ್ಟಾಗ ಕಮೆಂಟ್ ಮಾಡಿದ್ಲು ಮಧು, ಅಕ್ಕ ನನಗೂ ಇಷ್ಟ ಮಾವಿನ ಹಣ್ಣು ಅಂತ ಹೇಳಿ, ಬಾ ನಾನು ಇಟ್ಟಿರ್ತೀನಿ ಅಷ್ಟರಲ್ಲಿ ಹಣ್ಣಾಗಿರುತ್ತೆ ಅಂತ. ಹೆಂಗೋ ಅವಳು ಬರೋ ಟೈಮ್ಗೆ ಮಾವಿನ ಹಣ್ಣು ಕೂಡ ಹಣ್ಣಾಗಿದೆ. ವರ್ಷದ ಮೊದಲನೇ ಹಣ್ಣು ಅದು ಮಧುಗೆ ನಮ್ಮನೆ ಕಡೆಯಿಂದ. ಸೊ ಹಾಗಾಗಿ ಅವಳಿಗೂ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ ಮಾವಿನ ಹಣ್ಣು ಕೂಡ. ಇನ್ನು ನಮ್ಮನೆ ಮಹಾರಾಣಿಯರು ಯುವರಾಣಿಯರು ಕಣ್ಬಿಡೋದಕ್ಕೇ ರೆಡಿ ಇಲ್ಲ. ಇಬ್ರು ಕೂಡ ಅಲ್ಲಿ ಇಬ್ಬರು ತಾಚ್ಕೊಂಡವ್ರೆ. ನೆನ್ನೆಲ್ಲ ಚೆನ್ನಾಗಿ ಸುತ್ತಾಡಿ ಸುಸ್ತಾಗ್ಬಿಟ್ಟು ಮಧುಗೆ ಟಾರ್ಚರ್ ಕೊಟ್ಟವಳೆ ಕೊಟ್ಟವಳೆ ಕನುಷಿ ಮಾತ್ರ ಅಷ್ಟು ಟಾರ್ಚರ್ ಕೊಟ್ಟಿಕ್ಕವಳೆ.
ರಾತ್ರಿ 12 ಗಂಟೆವರೆಗೂ.
ಹ್ಞೂ, ಮಲ್ಗಕ್ಕೆ ರೆಡಿ ಇಲ್ಲ. ನಾವು ಮಲಗ್ತೀವಿ ಅಂದ್ರೆ ಅವಳು ಮಲ್ಗಕ್ಕೆ ರೆಡಿ ಇಲ್ದೇನೆ ಟಾರ್ಚರ್ ಕೊಟ್ಟು ಈಗ ಮಲಗಿದ್ದಾಳೆ. ಇನ್ನು ಪೂಜೆನೂ ಕೂಡ ಅಲ್ಲಿ ಮಾಡಿ ಮುಗಿಸಿದ್ದಾಗಿದೆ. ಇವಾಗ ತಿಂಡಿ ತಿಂದು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತೀವಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಮಧು ಬರ್ತಾ ನಂಗೋಸ್ಕರ ಇಲ್ಲಿ ತೆಂಗಿನಕಾಯಿ ಇಡ್ಸ್ಕೊಂಡು ಬಂದವಳೆ. ಶಿವಣ್ಣನ ಅವಳ ವಿಡಿಯೋದಲ್ಲಿ ತೆಂಗಿನಕಾಯಿ ಇಟ್ಕೊಡಲ್ಲ ತೆಂಗಿನಕಾಯಿ ಇಟ್ಕೊಡಲ್ಲ ಅಂತ ಕೊಬ್ಬರಿ ಹಾಕಿ ಸಾಂಬಾರು ಮಾಡ್ತಿದ್ದೀಯೇನೆ ಅಂತೇಳಿ. ಶಿವಣ್ಣನಿಗೂ thanks Shivanna, ಎಡ್ಕೊಟ್ಟು ಕಳ್ಸಿರೋದಕ್ಕೆ ತೆಂಗಿನಕಾಯಿನ. ಇನ್ನೆನ್ನೆ ನನ್ಗೆ ಗೊತ್ತೇ ಇಲ್ಲ ಅವಳು ತಂದಿರೋದು.
ತಂದು ಅದನ್ನ
ತಂದು ಇಟ್ಕೊಂಡು ಅದು 1 ಅವರ್ ವೆಯ್ಟ್ ಮಾಡೋಳೆ. ನಾನು ಯಾಕಾದರೂ ತಂದೆ ಮಧು ಅಂದರೆ, ಅಯ್ಯೋ ಅಕ್ಕ ತೆಂಗಿನಕಾಯಿ ಚೆನ್ನಾಗಿರುತ್ತೆ, ಜಾಸ್ತಿ ದುಡ್ಡು ಹೊರಗಡೆ ಎಲ್ಲ ಅದಕ್ಕೆ ತಂದೆ ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡು ದೇವಸ್ಥಾನ ಎಲ್ಲ ಸುತ್ತಿದ್ದೀವಿ ನಾವು ಪೂರ್ತಿ ದಿನ.
ಅದಿಲ್ಲ ಅಂದಿದ್ರೆ ಇನ್ನೂ ಆರಾಮಾಗಿ ಸುತ್ತಾಡ್ಬೋದಿತ್ತು.
ಆರಾಮಾಗಿ ಸುತ್ತಾಡ್ಬೋದಿತ್ತು. ನಮಗೆ ಜಾಸ್ತಿ ಲಗೇಜ್ ಆಗಿದೆ ಇದು. ಅದ್ರ ಜೊತೆ ನಾನು ನೀರು ಬಾಟಲ್ಗಳನ್ನು ಕೂಡ ಒಂದೆರಡು ಈಗ ಇವಳು ಊಟ ತಿಂತಾಳೆ ಅಂತ ತಂದೆ, ಅಲ್ಲಿ ಪ್ರಸಾದ ತಿಂದು ಇಲ್ಲ ಹೊಟ್ಟೆ ತುಂಬೋಗೈತೆ ಬೇಡ ಅನ್ಲು.
ಊಟ ಬೇರೆ ಜೊತೆಗೆ.
ನೀರನ್ನು ಕೂಡ ದಾವಾಗುತ್ತೆ ಇವಾಗ ಬೇಸಿಗೆ ಅಂದ್ಬಿಟ್ಟು ನಾನು 1.5 ಲೀಟ್ರಷ್ಟು ನೀರು ಬಾಟ್ಲು ಎಲ್ಲದನ್ನು ತೆಗೆದು ನಾನು ಹಾಕೊಂಡಿದ್ದೀನಿ. ಜೊತೆಗೆ ಆ ತೆಂಗಿನಕಾಯಿ ಎಲ್ಲ ನಾವು ಲಗೇಜ್ ಹೊತ್ಕೊಂಡು ತಿರುಗಿದ್ದೆ ಆಯಿತು ದೇವಸ್ಥಾನದಲ್ಲಿ. ಪುಣ್ಯಕ್ಕೆ ಮಧ್ಯಾಹ್ನಕ್ಕೆ ಹೆಂಗೋ ಮನೆಗೆ ಬಂದ್ಬಿಟ್ವಿ. ಮನೆಗೆ ಬಂದು ಇಟ್ಟು ಬೇರೆ ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಮಾತ್ರ ಆ ತಿಥಿ ನಮ್ಮದು ಒತ್ತಿ ಒತ್ತಿ ಇವತ್ತೆಲ್ಲ ಇದೆಲ್ಲ ನಾವು ಅಂದ್ಬಿಟ್ಟಿರ್ತಿದ್ವು ನಮಗೆ. ಪುಣ್ಯಕ್ಕೆ ಬೇಗ ಮನೆಗೆ ಬಂದಿದ್ರಿಂದ ಏನಿಲ್ಲ. ಹಾಗೆ ತೆಂಗಿನಕಾಯಿನೂ ಕೂಡ ತಂದ್ಕೊಟ್ಟಿದ್ದಾಳೆ. Thanks ಮಧು ನಿನ್ಗೂ, ಒತ್ಕೊಂಡು 1 ಅವರ್ ನಿಂತಿದ್ದಕ್ಕೆ ಅಲ್ಲಿ <laughs> ಮೆಟ್ರೋ ಸ್ಟೇಷನ್ ಹತ್ರ 1 ಅವರ್ ನಿಂತಿದ್ದಕ್ಕೆ thanks ಮಧುಗೆ. ಅಷ್ಟು ಕಷ್ಟಪಟ್ಟು ತಂದವಳೆ, ಬೇಡ ಅಂದ್ರೂ ಕೂಡ. ಓಕೆ ಬನ್ನಿ, ಈಗ ಮಧುಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೋಗಿ ಚಿಕನ್ ತಗೊಂಡು ಬಂದೆ. ಇಷ್ಟೇ ಚಿಕನ್ ಅಲ್ಲ, ಇಲ್ಲಿ ಬೇರೆ ಐತೆ, ಅದು ಬೇರೆ <laughs> ರೆಸಿಪಿಗೆ ಇದು ಬೇರೆ ರೆಸಿಪಿಗೆ ಅಂತ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಚಿಕನ್ ನಾನು ಹೋಗ್ತಂದೆ ಅಂದರೆ ನೆನ್ನೆಯಿಂದಲೂ ಒಂದು ಡೌಟ್ ಶುರು ಆಗ್ತಿರ್ಬೋದು, ಎಲ್ಲಿ ಸಂತು ಕಾಣಿಸ್ತಾ ಇಲ್ಲ, ಬರೀ ನಾವೇ ಕಾಣಿಸ್ತಾ ಇದ್ದೀವಿ ವಿಡಿಯೋ ಪೂರ್ತಿ ಅಂತ ಡೌಟ್ ಇರ್ಬೋದು. ಸಂತು ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ದಾರೆ ರಾಯಚೂರಿಗೆ. ಅವ್ರು ಹೋಗಿ ಆಲ್ರೆಡಿ 5 ದಿನ ಆಗಿದೆ, ಇವತ್ತಿಗೆ 5 ದಿನ ಆಯಿತು. ಅವರು ಇವತ್ತು ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನೇ ಹೋಗಿ ತಂದೆ ಚಿಕನು. ಸಂತನು ಕೂಡ ಇವತ್ತು ಬರ್ತಿದ್ದಾರೆ. ಸೊ ಬಂದು ಅಡುಗೆ ಮಾಡಿಟ್ಬಿಟ್ಟು ಅವರೂ ಬಂದಮೇಲೆ ಅವರು ಊಟ ಮಾಡ್ತಾರೆ. ಅಂದರೆ ಅವ್ರು ಬರೋದ್ರೊಳಗೆ ಆಲ್ರೆಡಿ ನೈಟ್ ಆಗಿರುತ್ತಂತೆ. ಅದಕ್ಕೋಸ್ಕರ ಇವಾಗ ನಾನು ಅಡುಗೆ ಮಾಡ್ತೀನಿ, ನಮಗೋಸ್ಕರ ಇವಾಗ ಮಾಡ್ತೀನಿ, ಅವರಿಗೂ ಕೂಡ ಸೇರಿಸಿ ಮಾಡ್ತಾಯಿದ್ದೀನಿ. ಇನ್ನು ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ, ಏನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ಇವಾಗ ಅದನ್ನು ನೋಡೋಣ.
ಫಸ್ಟಿಗೆ ನಾನು ಕುಕ್ಕರ್ನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದಕ್ಕೆ ಹೆಚ್ಕೊಂಡು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ 1.5 ಇಂಚಷ್ಟು ಶುಂಠಿ, ಹಾಗೆ 1.5 ಇಡಿಯಷ್ಟು ಬೆಳ್ಳುಳ್ಳಿನ ಹಾಕೊತಾ ಇದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೇನೆ ಹಾಕಿದ್ದೀನಿ. ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಹಾಗೆ ಹಾಕಿದ್ದೀನಿ. ಫಾರಮ್ ಬೆಳ್ಳುಳ್ಳಿ ಯೂಸ್ ಮಾಡೋದಿದ್ದರೆ ಸಿಪ್ಪೆ ತೆಗೆದು ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಲವಂಗ 10 ಹಾಕಿದ್ದೀನಿ, ಚಕ್ಕೆ 4 ಇಂಚಷ್ಟು ಹಾಕ್ಕೊಂಡಿದ್ದೀನಿ, ಮೆಣಸು 1 ಸ್ಪೂನಷ್ಟು, ಹಾಗೆ ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಹಾಗೆಯೇ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದೇ ಟೈಮಲ್ಲಿ ನಾನು 8ರಿಂದ 10 ಗೋಡಂಬಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಇಲ್ಲ ಅಂದರೆ ಸ್ಕಿಪ್ ಮಾಡಿ ನೀವು ಹುರ್ಗಡ್ಲೆ ಇಲ್ಲ ಕಡಲೆ ಬೀಜನ ಹಾಕ್ಕೊಳ್ಬೋದು. ಇನ್ನು ನೆಕ್ಸ್ಟಿಗೆ ಸೋಂಪು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮೇಯ್ನು ಈ ಚಿಕನ್ ಗ್ರೇವಿಗೆ ಸೋಂಪು ಅವಶ್ಯಕತೆ ಇದೆ, ಅಂದರೆ ಚಿಕನ್ ಚಾಪ್ಸ್ನ ಮಾಡ್ತಾ ಇರೋದು, ಅದಕ್ಕೋಸ್ಕರ 2 ಸ್ಪೂನಷ್ಟು ಸೋಂಪು ಹಾಕಿ ಅದು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊಂಡು ಸ್ವಲ್ಪ ಗಸಗಸೆನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇ ಟೈಮಲ್ಲಿ ನಾನು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ, ಯಾಕೆಂದರೆ ಗೋಡಂಬಿ ಹಾಕಿರೋದ್ರಿಂದ ಗಸಗಸೆ ಹಾಕಿರೋದ್ರಿಂದ ಅದು ಥಿಕ್ನೆಸ್ ಅದರಲ್ಲೇ ಇರುತ್ತೆ ಆದಷ್ಟು. ಹಾಗಾಗಿ ಕಾಯಿನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಇಡಿಯಷ್ಟು ಪುದೀನ ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಗ್ಯಾಸ್ ಆಫ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಏನು ಫ್ರೈ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಅದನ್ನು ತೆಗೆದು ಬಿಸಿ ಆರದ ನಂತರ ಜಾರ್ಗೆ ಹಾಕ್ಕೊಂಡು 1 ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಂಡು ನುಣ್ಣಗೆ ನೀರು ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ಇನ್ನು ಗೋಡಂಬಿ ಬದಲಾಗಿ ಹೇಳ್ದಾಗೆ ಹುರ್ಗಡ್ಲೆ ಇಲ್ಲ ಅಂದರೆ ಕಡಲೆ ಬೀಜನ ಬಳಸ್ಕೊಳ್ಳಿ ನೀವು. ಇನ್ನು ನೆಕ್ಸ್ಟಿಗೆ ನಾನು ಮತ್ತೆ ಅದೇ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡು ನೀರೆಲ್ಲ ನೀಟಾಗಿ ಹೋಗಿರೋ ಥರ ಇಟ್ಕೊಂಡಿದ್ದೀನಿ ಚಿಕನ್ನ. ಅದನ್ನು ಹಾಕ್ಕೊಂಡು ಇದೇ ಟೈಮಲ್ಲಿ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಕೂಡ ಹಾಕಿ ಇದರಲ್ಲಿರೋ ನೀರು ಪೂರ್ತಿಯಾಗಿ ಹೋಗಬೇಕು. ಚಿಕನ್ನು ಆಯಿಲ್ನಲ್ಲಿ ಹಾಕಿದ ತಕ್ಷಣ ಒಂದಷ್ಟು ನೀರು ಬಿಡುತ್ತೆ, ಅದೆಲ್ಲ ಪೂರ್ತಿಯಾಗಿ ಹೋದರೆ ಆ ಚಿಕನ್ ಸ್ಮೆಲ್ಲು ಚೆನ್ನಾಗಿರುತ್ತೆ. ಬೆಂದಾದಮೇಲೆ ಕೈನ ಸ್ಮೆಲ್ ಮಾಡಿದ್ರೆ ಚಿಕನು ಸ್ಮೆಲ್ ಬರುತ್ತಲ್ವ, ಆ ರೀತಿ ಎಲ್ಲ ಕೆಟ್ಟ ಸ್ಮೆಲ್ ಏನೂ ಬರೋದಿಲ್ಲ. ಅದರಲ್ಲಿರೋ ನೀರು ಪೂರ್ತಿ ಹೋಗೋವರೆಗೂ ಸುಂಡಿಸ್ಕೊಂಡ್ರೆ. ಇನ್ನು ಇವಾಗ ನೀರೆಲ್ಲ ಹೋಗಿ ಆಯಿಲ್ ಮಾತ್ರ ಕಾಣಿಸ್ತಿದೆ ನೋಡಿ. ಈ ಟೈಮಲ್ಲಿ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಆ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಾಕಿ ತುಂಬ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕೆಂದರೆ ನಾವು ಆಲ್ಮೋಸ್ಟ್ ಎಲ್ಲದನ್ನು ಕೂಡ ಫ್ರೈ ಮಾಡೇ ಮಸಾಲೆನ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಅದಕ್ಕೋಸ್ಕರ ಇವಾಗ ಹಾಗೆಯೇ ಡೈರೆಕ್ಟಾಗಿ ಹಾಕ್ಕೊಂಡು ಅದಕ್ಕೆ ಜಾರ್ ತೊಳೆದ್ಬಿಟ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರು ಹಾಕಿ ಒನ್ ಟೈಮ್ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ನಿಜಕ್ಕೂ ಇಷ್ಟ ಆಗುತ್ತೆ. ದೋಸೆ, ಇಡ್ಲಿ, ಚಪಾತಿ, ಮುದ್ದೆ ಹಾಗೆ ಗೀ ರೈಸ್ ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಆಗಿ ಮಾಡ್ಕೊಳ್ಬೋದು. ಇನ್ನು ಲಾಸ್ಟಿಗೆ ಈ ಟೈಮಲ್ಲಿ ನಾನು ಸಾಲ್ಟ್ ಇನ್ನು ಸ್ವಲ್ಪ ಬೇಕಾಗಿರೋದನ್ನು ಆ್ಯಡ್ ಮಾಡಿ ಒನ್ ಟೈಮ್ ಎಲ್ಲದನ್ನು ಕೂಡ ಕರೆಕ್ಟಾಗಿ ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ನಾನು ಒಂದು ವಿಷಲ್ನ ಹಾಕ್ಸ್ಕೊತೀನಿ. ಜಸ್ಟ್ ಒಂದು ವಿಷಲ್ ಹಾಕ್ಸಿದ್ರೆ ಇದು ಬಾಯ್ಲರ್ ಚಿಕನ್ ಆಗಿರೋದ್ರಿಂದ ಬೇಗ ಕುಕ್ ಆಗುತ್ತೆ. ಇನ್ನು ಇವಾಗ ನೋಡಿ ಅದರಲ್ಲಿರೋ ಆಯಿಲೆಲ್ಲ ಸಪ್ರೇಟಾಗಿ ನೀಟಾಗಿ ಕುಕ್ಕಾಗಿದೆ. ಇವಾಗ ಒನ್ ಟೈಮ್ ಎಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಒನ್ ಟೈಮು ಕುದಿಯೋದಕ್ಕೆ ಇಟ್ಕೊಳ್ಬೇಕಾಗುತ್ತೆ. ವಿಷಲ್ ತೆಗೆದ್ಮೇಲೆ ಒನ್ ಟೈಮ್ ಕುದಿಸ್ಕೊಂಡ್ರೆ ಟೇಸ್ಟು ಇನ್ನೂ ಕೂಡ ಚೆನ್ನಾಗಿರುತ್ತೆ. ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಒನ್ ಟೈಮ್ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಫ್ರೆಂಡ್ಸ್, ನಾವು ಒಂದು ಚಾಲೆಂಜ್ ಮಾಡ್ತಿದೀವಿ. ಇದು ಏನಂತಾರೆ ಇದನ್ನ?
ಅದು ನಂಗೂ ಗೊತ್ತಿಲ್ಲ.
ಇದು ಗಂಡ್ ಮಕ್ಳ ಚಾಲೆಂಜು. ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ನಾವು ಮಾಡ್ತಿದೀವಿ. ಆದ್ರೆ ಎರಡು ಕೈ ಯೂಸ್ ಮಾಡಂಗಿಲ್ಲ.
ಕನುಷಿ ನೆನ್ನೆಯಿಂದಲೂ ಹಿಂಗೆ ಹಿಂಸೆ ಕೊಡ್ತಾ ಇರೋದು ಮಧುಗೆ. ಶಕ್ತಿ ಪ್ರದರ್ಶನ ಮಾಡ್ತಾವಳೆ ಮಧು ಹತ್ರ.
ರಾಗಿ ಮುದ್ದೆನ ನೂಡಲ್ಸ ಇವತ್ತು ಗೊತ್ತಾಗ್ಬೇಕು.
ಹಿಂಗೆಲ್ಲ ಮಾಡ್ತಾರ, ಚೀಟಿಂಗ್ ಎಲ್ಲ ಮಾಡ್ಕೊಂಡು ಹಂಗೆ ಎಳ್ಕೊಂಡು ಹೋಗ್ಬಿಡ್ಬೋದು ಕನುಷಿ ನೀನ ಎತ್ಕೊಂಡು.
ಎದ್ದೇಳು.
ಆಹಾ, ಇವಳು ಮಲ್ಕೊಳ್ಳೋದ್ ಲೆಕ್ಕಕ್ಕಿಲ್ಲ, ಕೈ ಕೆಳಗಾಗೋದು ಮಾತ್ರ ಲೆಕ್ಕ.
ಆಯ್ತು, ನಾನು ಎರಡು ಕೈ ಯೂಸ್ ಮಾಡ್ಲಾ? ಒಂದೇ ಕೈ ಸಾಕು ನನಗೆ.
ಅವಳನ್ನೇ ಮಲಗಿಸ್ಬಿಡ್ಬೋದು ಮಧು, ಒಂದೇ ಕೈಲಿ ನಿನ್ನೆ ಮಲಗಿಸ್ತಾರೆ.
ಯಾವ ಕಾಂಪಿಟೇಷನ್ ಅಲ್ಲಿ ಈ ತರ ಆಡಿಲ್ಲ.
ಕನುಷಿ ಹೆಂಗೈತೆ ಗೊತ್ತಾ, ಹ್ಯಾಂಗರಲ್ಲಿ ನೇತಾಕ್ತಂಗೈತೆ, ಬಟ್ಟೆ ನೇತಾಕ್ತಂಗೆ ನಿನ್ನ ಹಂಗೆ ನೇತಾಕೋತ ಇರೋದು ನೀನು. ಅಲ್ಲಿ ಗೇಮ್ ಆಡ್ತಾ ಇಲ್ಲ, ನೇತಾಕಂತ ಇದೆಯಾ. ಇನ್ನು ಇವಾಗ ಬಿರಿಯಾನಿನೂ ಕೂಡ ರೆಡಿ ಮಾಡಿದ್ದಾಯ್ತು ನಾನು, ಚಾಪ್ಸು ಕೂಡ ರೆಡಿ ಆಗಿದ್ದಾಗಿದೆ ಅಲ್ವಾ. ಅದಕ್ಕೋಸ್ಕರ ಇವಾಗ ಟೈಮು ಕೂಡ 1 ಗಂಟೆ ಆಗಿದೆ. ಮಧುಗೆ ಊಟಕ್ಕೆ
ಸ್ವಲ್ಪ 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 ಹಾಕು.
ಸ್ವಲ್ಪ ಸ್ವಲ್ಪ ಏನು ಲೇಟಾಗಿ ಏನು ತಿಂಡಿ ತಿಂದಿಲ್ಲ, ಬೇಗನೆ ತಿಂದಿದ್ದಲ್ವಾ?
ಈಗ ತಾನೇ ತಿಂದಂಗೈತೆ ತಿಂದಿದ್ದು.
ಟೈಮ್ ಹೋಗೋದು ಗೊತ್ತಾಯ್ತಲ್ಲ ಮಧುಗೆ ನಮ್ಮ ಮನೆಯಲ್ಲಿ ಅಲ್ವಾ ಮಧು?
ಫಾಸ್ಟಾಗಿ ಓಡ್ತಿತ್ತೆ ನಿಂದ ಟೈಮು.
ಓಡ್ತೈತಂತೆ. ಟೇಸ್ಟ್ ನೋಡಿ ಇವಾಗ ಹಾಕ್ಕೊಡ್ತೀನಿ, ಟೇಸ್ಟ್ ಹೇಗಿದೆ ಅನ್ನೋದನ್ನ ಮಧುವನ್ನ ಕೇಳ್ತೀನಿ. ಅಂದರೆ ನಾನು ನನ್ನ ಚಾನಲಲ್ಲಿ ಬಿರಿಯಾನಿ ರೆಸಿಪಿನ ಶೇರ್ ಮಾಡಿಲ್ಲ, ಯಾಕೆಂದರೆ ಮುಂಚೆ ಎಲ್ಲ ನೋಡಿ ಇದ್ದೀರಾ ನೀವು ಬಿರಿಯಾನಿ ರೆಸಿಪಿನ, ಅದಕ್ಕೋಸ್ಕರ ಏನು ಶೇರ್ ಮಾಡ್ಕೊಂಡಿಲ್ಲ. ಚಾಪ್ಸ್ ರೆಸಿಪಿ ಮಾತ್ರ ಶೇರ್ ಮಾಡಿದ್ದೀನಿ. ಅಯ್ಯೋ, ಸೌತೆಕಾಯಿ ಈರುಳ್ಳಿ ಇತ್ತು, ಕಟ್ ಮಾಡಬೇಕಿತ್ತು. ಸೌತೆಕಾಯಿ ನೋಡ್ದಾ? ಸೌತೆಕಾಯಿ ನೋಡ್ದಾ? ಎತ್ಕೊಡು, ಕಟ್ ಮಾಡಬೇಕು. ಸೌತೆಕಾಯಿ ಈರುಳ್ಳಿ ಇಡ್ತೀನಿ. ಇವಾಗ ಮಧು ಟೇಸ್ಟ್ ಹೇಳಿ ಹಿಂಗೈತೆ. ಇಲ್ಲ, ಎರಡು ವಿಡಿಯೋದಲ್ಲಿ ಹಿಂಗೆ ಹೇಳ್ತೀಯಾ? ತಿಂದಾದ್ಮೇಲೆ ಒಂದು ವಿಡಿಯೋ. ಸರಿ, ಮಧುಗೂ ಊಟ ಕೊಟ್ಟೆ, ಜೊತೆಗೆ ನಾನು ಆವಾಗಲೇ ಇಡ್ಲಿ ತಿಂದು ಮುಗಿಸಿ ಕೆಲಸ ಮಾಡೋದ್ರೊಳಗೆ ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಾಯಿತ್ತು, ಅದಕ್ಕೋಸ್ಕರ ಹಾಕೊಂಡು ಕೂತಿದ್ದೀನಿ. ಇನ್ನು ಟೇಸ್ಟು ನನಗಿಂತ ಜಾಸ್ತಿ ನಾರ್ಮಲಾಗಿ ನಾನು ನೋಡ್ತಾನೆ ಇರ್ತೀನಿ, ಮಧು ಹತ್ರ ಟೇಸ್ಟ್ ಕೇಳಬೇಕಾಗಿರೋದು. ಅವಳ ವಿಡಿಯೋದಲ್ಲಿ ಅವಳು ಆಲ್ರೆಡಿ ಹೇಳಿದ್ದಾಳೆ, ಇಲ್ಲೂ ಕೂಡ ಇನ್ನೊಂದು ರೌಂಡ್ ಹೇಳಲಿ ಅಂತ ಕೇಳ್ತಾ ಇದ್ದೀನಿ. ಖುಷಿ ಅಲ್ವಾ ಮಾಡಿದವ್ರಿಗೆ, ಹಿಂಗೈತೆ ಹಿಂಗೈತೆ ಅಂತ ಹೊಗಳುತ್ತಾ ಇದ್ರೆ ಹೊಗಳಿಸ್ಕೊಂಡಾಗ ಒಂಥರ ಹೆಮ್ಮೆ, ಒಂಥರ ಶೈ ಅದು. ಅದಕ್ಕೋಸ್ಕರ ಇನ್ನೊಂದ್ಸರಿ ಕೇಳೋದು ಮಧು ಹತ್ರ, ಹೆಂಗೈತೆ ಮಧು?
ಸಕ್ಕತ್ತಾಗೈತೆ, ಯಾವುದೇ ಎಕ್ಸ್ಟ್ರಾ ಮಸಾಲಾಸ್ ಇಲ್ಲದೆ ಈಸಿಯಾಗಿ ಮಾಡಿರೋದು. ನಾನು ಅಂದ್ಕೊಳ್ತೀನಿ, ನಾನು ಈ ಥರ ಬಿರಿಯಾನಿ ಯಾವತ್ತೂ ತಿಂದಿಲ್ಲ. ಇದು ವಿಡಿಯೋಗಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಸಖತ್ ಇಷ್ಟ ಆಯಿತು.
ಚಾಪ್ಸು ಅಷ್ಟೇ ಟೇಸ್ಟ್ ಸಖತ್ತಾಗಿದೆ. ರೆಸಿಪಿ ನೀವು ನೋಡಿರ್ತೀರ ಆಲ್ರೆಡಿ, ಇದನ್ನ ಮಿಸ್ ಮಾಡದೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ರೆಸಿಪಿ.
ರೆಸಿಪಿನೂ ಟೇಸ್ಟು ಹಾಗೆ ಇರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ಒಳ್ಳೇದು. ಯಾವುದೇ ಹೊರಗಡೆ ಮಸಾಲೆನೂ ಕೂಡ ಯೂಸ್ ಮಾಡ್ತಾ ಇಲ್ಲ,
ಏನಿಲ್ಲ.
ಯಾವುದೇ ಹೊರಗಡೆ ಮಸಾಲೆನೂ ಕೂಡ ಯೂಸ್ ಮಾಡಿಲ್ಲ. ಹಾಗೆಯೇ ಎಲ್ಲ ಮನೆಯಲ್ಲೇ ಯೂಸ್ ಮಾಡಿರೋ ಮಸಾಲೆ ಆಗಿರೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೇದು. ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಮಧುನ ಕಳ್ಸ್ಕೊಡೋ ಟೈಮ್ ಬಂತು, ಹೊರಡ್ತಿದ್ದಾಳೆ ಮಧು. ಇನ್ನು ನಮ್ಮ ಕನುಷಿಗೆ ಮತ್ತೆ ಯಾವಾಗ ಬರ್ತೀರಾ, ಮತ್ತೆ ಯಾವಾಗ ಬರ್ತೀರಾ ಅಂತ ಕ್ವಶನ್ ಶುರು ಆಗ್ಬಿಟ್ಟಿದೆ ಮಧುಗೆ. ಎಷ್ಟು ಸರಿ ಕ್ವಶನ್ ಕೇಳೋಳು ಗೊತ್ತಾ ಹೊರಡೋಕ್ಕೂ ಮುಂಚೆಯಿಂದ. ಇನ್ಯಾವಾಗ ಬರೋದು ಮಧು?
ನೆಕ್ಸ್ಟು ನೋಡ್ಬೇಕು ಯಾವಾಗ ಬರ್ತೀನೋ ಗೊತ್ತಿಲ್ಲ.
3 ತಿಂಗಳಾಗಿತ್ತು ಬಂದು, ಇವಾಗ ಬಂದಿದ್ದಾಳೆ. ಇನ್ನೊಂದು 3 ತಿಂಗಳು ಬಿಟ್ಟು ಬರ್ತಾಳೇನೋ. ಬಟ್ ಆದಷ್ಟು ಬೇಗ ಬರೋ ಚಾನ್ಸ್ ಬರಲಿ ಅವಳಿಗೂ ಮತ್ತೆ.
ನಿಜ ಹೇಳ್ಬೇಕಾದ್ರೆ ನಾನು ಎಲ್ಲೂ ಇರಲ್ಲ ಹೋಗ್ಬಿಟ್ಟು, ರಿಲೇಷನ್ಸ್ ಮನೇಲಂತೂ ಫಸ್ಟ್ ಆಫ್ ಆಲ್ ಇರೋದೇ ಇಲ್ಲ. ಶಿವಾಗೆ ಶಾಕ್ ಆಯ್ತು ನಾನು ಹೋಗ್ತೀನಿ ಅಂದ ತಕ್ಷಣ, ಹೆಂಗ್ ಅಡ್ಜಸ್ಟ್ ಆಗ್ಬಿಟ್ಟೆ ನೀನು ಇವ್ರಿಗೆ ಅಂತ. ನನ್ಗೆ ಬೇರೆಯವ್ರ ಮನೆಗೆ ಬಂದಂಗೆ ಅನ್ಸೋದೇ ಇಲ್ಲ, ನನ್ ನಮ್ಮ ಮನೆಯವ್ರ ಮನೆಗೆ ಬಂದಂಗೆ ಅನ್ನಿಸ್ತು.
ಅಂದರೆ
ಹಂಗಾಗಿ ನನ್ಗೆ ಖುಷಿ ಆಯ್ತು ಬಂದಿದ್ದನು, ಮೈಂಡೆಲ್ಲ ಫ್ರೆಶ್ ಆಯ್ತು. ನಮ್ಮ ಮನೆ ನರ್ಸರಿ, ತೋಟ, ಸ್ಮಶಾನ ನೋಡಿ ನೋಡಿ ಸಾಕಾಗಿತ್ತು. ಖುಷಿ ಆಯ್ತು ಬಂದಿದ್ದು ನನಗೆ.
ಇನ್ನೊಂದೇನು ಗೊತ್ತಾ, ಅದೇ ಬೆಸ್ಟು. ನಮ್ದೇನು ಒಂದಿನ 2 ದಿನ ಅಷ್ಟೇ ಚೆನ್ನಾಗಿರುತ್ತೆ, ಆಮೇಲೆ ಬೇಜಾರು ಅನ್ಸ್ಬಿಡುತ್ತೆ. ಇನ್ನೊಂದು ಹೊರಗಡೆ ತೋರಿಸಿ ಹೊರಗಡೆ ತೋರಿಸಿ ಅಂತ, ಅದಕ್ಕೋಸ್ಕರ ಹೊರಗಡೆದು ವೀಡಿಯೋಗಳಿರಲಿ ಅಂದ್ಬಿಟ್ಟು ಮಧು ಒಂದಷ್ಟು ಹೊರಗಡೆ ವೀಡಿಯೋಸ್ನು ಮಾಡ್ಕೊಂಡ್ಲು. ಇನ್ನು ನೆಕ್ಸ್ಟ್ ಟೈಮ್ ಬರೋದನ್ನ ನೋಡೋಣ ಯಾವಾಗ ಬರ್ತಾಳೆ ಅಂತ ಹೇಳಿ ಮಧು. ಇನ್ನು ಮಧು ಸಮಾಚಾರ ಅಷ್ಟೇ ಮುಗೀತು.
ಅಷ್ಟೇ ಚೆನ್ನಾಗಿತ್ತು. Thanks ಅಕ್ಕ, ಎಲ್ಲ ಕರ್ಕೊಂಡೋಗಿ ಒಳ್ಳೊಳ್ಳೆ ಪ್ಲೇಸ್, ಒಳ್ಳೊಳ್ಳೆ ರೆಸಿಪೀಸು, ಒಳ್ಳೆ ಹೊಸ ರೆಸಿಪೀಸ್. ಇಲ್ಲಿ ನಿನ್ನೆಯಿಂದ ತಿಂದಿರೋದೆಲ್ಲ ಡಿಫ್ರೆಂಟು, ಫಸ್ಟ್ ಟೈಮ್ ತಿಂದಿರೋ ರೆಸಿಪೀಸೇ ಎಲ್ಲ ನಾನು ಹೋಗಿ ಟ್ರೈ ಮಾಡ್ತೀನಿ ಮನೇಲಿ.
ನಂಗೂ ಖುಷಿ ಅವಳಿಗೆ ಮಾಡ್ಕೊಡೋದು, ಅಷ್ಟು ಖುಷಿಯಿಂದ ತಿಂತಾಳೆ. ನನಗೆ ಅವಳು ತಿಂದು ಖುಷಿ ಪಡ್ತಾಳಲ್ಲ, ಅದು ನೋಡೋದೇ ಖುಷಿ ಅನಿಸ್ತು. ಅದಕ್ಕೋಸ್ಕರ ನನಗೂ ಇವಳು ಅಂತಲ್ಲ, ಯಾರಿಗೆ ಮಾಡಿಕೊಟ್ರು ಅದು ಖುಷಿ ಅನ್ಸುತ್ತೆ, ಅಡುಗೆ ಮಾಡಿದವ್ರಲ್ವಾ, ಹಂಗಾಗಿ ಅದು ಖುಷಿ ಅನಿಸ್ತು. ಇನ್ನು ಇವಾಗ ಹೊರಡ್ತಾ ಇದ್ದಾಳೆ ಮಧು, ಕಳ್ಸ್ಕೊಡ್ಬೇಕು. ಅವಳು ಏನು ಬರ್ತಾ ಇರಲಿಲ್ಲ, ಸಂತುನು ಇಲ್ಲ, 5 ಡೇಸ್ ಇರಲ್ಲ ಮಧು, ಬಾ ನೀನು ಅಂತ ಕರೆದಿದ್ದಕ್ಕೋಸ್ಕರ ಬಂದು ಆರಾಮಾಗಿ ಇದ್ದಿದ್ದಷ್ಟೇ. ಸಂತು ಇದ್ರೆ ಉಸಿರು ಬರಲ್ಲ, ಏನು ಬರಲ್ಲ, ಅವ್ರು ಮಾತಾಡ್ಸಿದ್ರು ಮಾತು ಆಡಲ್ಲ ಇವಳು ಒಂದು ಮಾತನ್ನು ಅವ್ರ ಹತ್ರ. ಮೂಗಿ ಥರ ಮಾತಾಡ್ಕೊಂಡು ಹೋಗ್ತಾಳೆ. ಸಂತುನು ಅದನ್ನೇ ಕೇಳ್ತಿದ್ರು, ಅಷ್ಟೊಂದು ಮಾತಾಡ್ತಾಳೆ ನಿನ್ನ ಫ್ರೆಂಡ್, ಏನೇನು ಮಾತಾಡ್ಸಿದ್ರು ಮಾತಾಡಲ್ಲ ಅಂತ ಕೇಳ್ತಾ ಇದ್ರು. ಹಂಗಿರ್ತಾಳೆ. ಬಟ್ ಅವ್ರು ಇಲ್ಲದೆ ಇರೋದ್ರಿಂದ ಅವಳಿಗೂ ಕಂಫರ್ಟಬಲ್ ಅನ್ಸೋದಕ್ಕೋಸ್ಕರ ಇವಾಗ ಬಂದಿದ್ದು. ಅದೇ ನೆಕ್ಸ್ಟು ಮಧು ಬರಬೇಕು ಅಂದರೆ ಸಂತುನ ಎಲ್ಲಾದ್ರೂ ಕಳಿಸ್ಬೇಕಾಗುತ್ತೆ. ಬಟ್ ಆದರೆ ಇಲ್ಲ, ನೆಕ್ಸ್ಟ್ ಟೈಮ್ಗೆ ಅವಳೇ ಅಡ್ಜಸ್ಟ್ ಆಗ್ತಾಳೆ ಸಂತುನು ಮಾತಾಡ್ಸೋ ರೇಂಜ್ಗೆ. ಓಕೆ, ಇನ್ನು ಇವಾಗ ಅವಳನ್ನ ಕಳಿಸ್ಕೊಟ್ಟು ಬರ್ತೀನಿ ನಾನು ಕೂಡ. ಇನ್ನು ಟೈಮ್ ಆಯಿತು ಆಲ್ರೆಡಿ, 2 ಗಂಟೆ ಟೈಮ್ ಆಗ್ತಾ ಬಂತು. ಇನ್ನು ಅವಳು ಹೋಗೋದ್ರೊಳಗೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಇವಾಗ ಕಳಿಸಿ ಬರ್ತೀನಿ.
Bye friends.
ಬಾಯ್. ಅವಳ ಕಡೆಯಿಂದ ನಾನಿನ್ನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮಧುನ ಬಸ್ ಹತ್ಸಿ ಬಂದೆ. ಬರ್ತಾ ಹಾಗೆ ನಂದು ಅಮೆಝಾನ್ದು ಒಂದು ಪಾರ್ಸಲ್ ಇತ್ತು, ಅದು ವಾಚ್ಮ್ಯಾನ್ ಹತ್ರ ಇತ್ತು, ಅದನ್ನು ಕೂಡ ತೊಗೊಂಡು ಬಂದೆ. ಇನ್ನು ಸೆಕೆ ಶುರುವಾಗೋಯ್ತು, ಅಲ್ಲಿ ಹೋಗಿ ನಡ್ಕೊಂಡು ಬರೋದ್ರೊಳಗೆ ಸೆಕೆ ಅನ್ಸಕ್ಕೆ ಶುರು ಆಗ್ಬಿಡ್ತು. ಇನ್ನು ಹೇರ್ ಸ್ಟೈಲ್ ನೋಡಿದ್ರೆ ನನಗೇನು ಅನ್ಸುತ್ತೆ ಗೊತ್ತಾ, ಯಾವುದೋ ಒಂದು ಫೈಟ್ ಮಾಡ್ತಾರಲ್ಲ ಸಾನು, ಫೈಟ್ ಮಾಡ್ತಾರಲ್ಲ ಡುಮ್ ಡುಮುಕ್ಕಿರೋರು ಯಾರ್ಯಾರು, ಹ್ಞೂ ಏನೋ ಯಾರ ಥರ ಕಾಣಿಸ್ತಿದೆ ಅಂದರೆ ಈಗ ಗೊತ್ತಾಯ್ತು. ಅದೇ ಸುಮೋ ಫೈಟ್ ಮಾಡ್ತಾರಲ್ಲ ಡುಮ್ ಡುಮ್ಮಕ್ಕೆ, ಅವ್ರು ಹಿಂಗೆ ಎತ್ ಕಟ್ಕೊಂಡು ಬಿಟ್ಟಿರ್ತಾರೆ, ಹಂಗೆ ಫೀಲ್ ಆಯ್ತಾಯ್ತು ನನಗೆ. ಶೆಕೆಗೆ ಇಲ್ಲಿ ಏನು ಹಾಕೊಳ್ಳೋದಕ್ಕಾಗ್ತಾ ಇಲ್ಲ. ನೆನ್ನೆನೂ ಶೆಕೆಯಿಂದ ಸುತ್ತಿ ಸುತ್ತಿ ನೆನ್ನೆ ಇವತ್ತು ಎಲ್ಲ ಸಾಕಾಗಿದೆ, ಅದಕ್ಕೋಸ್ಕರ ಹಿಂಗೆ ಎತ್ತಿ ಕಟ್ಬಿಟ್ಟಿದ್ದೀನಿ. ಇವಾಗ ಓಪನ್ ಮಾಡಿ ನೋಡಬೇಕು. ಮನ್ಸಂತೂ ಸಮಾಧಾನ ಆಗೋದಿಲ್ಲ, ಏನೇ ಬರಲಿ. ಏನು ಮಾಡಿದೆ ವಿಡಿಯೋದಲ್ಲಿ, ಏನೋ ಮಾಡವಳೆ, ಏನು ಓಪನ್ ಮಾಡ ನೋಡೋವರೆಗೂ ಸಮಾಧಾನ. ಅಲ್ಲಿ ತಲೆ ಅಡ್ಡ ತರಿಸ್ಬೇಡ, ಸ್ವಲ್ಪ ಹಿಂದೆ ಕೂರು.
ಏಯ್, ಏನದು?
ಏನು ಅಂತ ಓಪನ್ ಮಾಡಿ ತೋರಿಸ್ತೀನಿ. ಈ ಏನಾದರೂ ಪಾರ್ಸೆಲ್ ಬಂದರೆ ಹಾಗೇನೆ, ನನಗೆ ಅದನ್ನು ಓಪನ್ ಮಾಡಿ ನೋಡೋವರೆಗೂ ಸಮಾಧಾನ ಇಲ್ಲ. ಇನ್ನೊಂದು ಏನು ಗೊತ್ತಾ, ಅದನ್ನ ನೋಡಬೇಕು ಅನ್ನೋ ಆಸೆ ಜೊತೆಗೆ ಏನಾದರೂ ಡ್ಯಾಮೇಜ್ ಇದ್ದರೆ ಬೇಗ ರಿಟರ್ನ್ ಹಾಕೋಣ ಅನ್ನೋ ಪ್ಲ್ಯಾನಲ್ಲಿ ಅದನ್ನು ಓಪನ್ ಮಾಡೋದು.
ಇನ್ನೊಂದು
ಇದು ಯಾಕೋ ಕಚ್ಕೊಬಿಟ್ಟೈತೆ, ಬರ್ತಾ ಇಲ್ಲ.
ಕೊಡಿಂತ ಕೊಡ್ತೀನಿ.
ಸುಮ್ಮನೆ ಸುಮ್ಮನೆ.
ನಾನು ಇಂಟೆಲಿಜೆಂಟ್ ರೋಲು.
ಏಯ್ ಕನುಷಿ ಅದ್ ಬಿದ್ದು ಟ್ರೇಗಳು ಸೆರಾಮಿಕ್ಕು.
ಏನದು? ಯಾವ್ದೇ?
ಅಮ್ಮ, ನನಗೆ ಬೇಕು ಅಮ್ಮ.
ಯೆಲ್ಲೋ ಕಲರ್.
ಯಪ್ಪ, ಸುಸ್ತಾಯ್ತಾಯ್ತು, ಓಪನ್ ಮಾಡೋಕ್ಕೆ ಆಯ್ತಾ ಇಲ್ಲ, ಬರ್ತಾ ಇಲ್ಲ. ಅದು ಹೆಂಗೆ ಈ ರೇಂಜ್ ಪ್ಯಾಕಿಂಗ್ ಮಾಡೋರೆ ಅಂದರೆ ಒಳಗಡೆ ಸೇಫ್ಟಿ ಆಗಿರ್ಬೇಕು, ಇಲ್ಲ ಅಂದರೆ ಮಾತ್ರ. ಓಹ್, ಏನೇ ಇದು, ಇನ್ನೇನಾದರೂ ರಿಟರ್ನ್ ಹಾಕ್ಬೇಕು ಅಂದ್ರೆ ಪೂರಾ ಕಿತ್ತಾಕ್ಬಿಟ್ರೆ ಆಮೇಲೆ ಸರಿ ಹೋಗಲ್ಲ ಅಂತ ಹಿಂಗೆ ಮಾಡ್ತಾ ಇದ್ದೀನಿ. ಅವ್ವ, ಸುಸ್ತಾಯ್ತು.
ನಾನು
ಆಪರೇಷನ್ ಅಮೆಝಾನ್ ಬಾಕ್ಸ್. ಈ ಹೆಂಗೈತ್ ಗೊತ್ತಾ, ಈ ನಾಯಿಗಳಿಗೆ ಮೂಳೆನ ಹಾಕ್ಬಿಟ್ರೆ ಕಿತ್ತಾಡ್ತದೆ. ಹುಷಾರು ಹುಷಾರು, ಕೆಳಗೆ ಬಿದ್ದು ತಗೊಂಬ ಹಂಗೈತೆ ಇದು ಫೀಲಿಂಗು. ಅಯ್ಯೋಯ್ಯೋ, ಫ್ಯಾನ್ ಆಫ್ ಮಾಡೇ ಹೋಗ್ಬಿಡ್ತಾವೆ ಇವೆಲ್ಲ.
ನಾನು
ಆಮೇಲೆ ಇದನ್ನ ಆಯೋದು ಒಂದು ಕೆಲಸ ಆಗುತ್ತೆ ಅಷ್ಟೇ.
ಅಯ್ಯೋ, ಏನಮ್ಮ ಇದು?
ಆ ಕಡೆ ಎತ್ಕೊ ನೀಟಾಗಿ. ಏ ಸುಮ್ಮನೆ ಸುಮ್ಮನೆ ಇರ್ಕೊಂಡು ಅದನ್ನ ಆಮೇಲಿಂದ ಇದನ್ನೇ ಎತ್ತೋದಕ್ಕಾಗೋದಿಲ್ಲ.
ಹಿಂಗ್ ಮಾಡ್ಬೋದು.
Why so much careful?
ಹಾಂ, ಆದಷ್ಟು ಕೇರ್ಫುಲ್ ಆಗಿ ಇರೋ ಅಂಥ ಡೆಲಿಕೇಟೆಡ್ ವಸ್ತು ಅಲ್ವಾ, ಅದಕ್ಕೋಸ್ಕರ.
So much care.
ಟಿನ್ ಟಿಡಿನ್. ಕಾಣಿಸ್ತಾ ಇಲ್ಲ ಅನ್ಸುತ್ತಲ್ಲ.
ಇಲ್ಲ.
ಟಿನ್ ಟಿಡಿನ್. ಇದು ನಾನು ತರಿಸಿರುವಂಥದ್ದು.
ಇನ್ನೊಂದೈತೆ.
ಅದು ಅಂದರೆ 3 ಸೆಟ್ ಬರೋವಂಥ ಬೌಲ್ಗಳು, ಸೆರಾಮಿಕ್ ಬೌಲು. ಸುಮ್ಮನೆ ಸುಮ್ಮನೆ, please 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 please.
It's so heavy and so thick.
ಅಂದರೆ ಸೆರಾಮಿಕ್ ಐಟಮ್ಸ್.
ರಾಕಿ ಊಟ ಹಾಕ್ಬೋದು.
ರಾಕಿ ಊಟ.
ರಾಕಿ ಊಟ ಹಾಕಕ್ಕಂತೆ ಇದು. ಏನ್ ಅದ ರಾಕಿ ಊಟ ಹಾಕಕ್ಕೆ ಇದು?
ಅದರಲ್ಲಿ ಇದೆ ಆ್ಯಕ್ಚುಲಿ ಇಂಥದ್ದು ಚಂದ ಆ್ಯಕ್ಚುಲಿ ರಾಕಿ ಊಟ ಹಾಕೋಕ್ಕೆ. It's like ಅಗ್ಲಕ್ಕಿದೆ ಜಾಸ್ತಿ, ಅವ್ನ ಕಿವಿಗೆಲ್ಲ ಮುಟ್ಟಲ್ಲ ಅವಾಗ.
ಯಾಕೆ ಮುಟ್ಟಲ್ಲ, ಚೆನ್ನಾಗಿ ಮುಟ್ಟುತ್ತೆ. ಅವ್ನ ಕಿವಿ ಮೂತಿಯಿಂದ ಕೆಳಗೈತೆ. ಇಲ್ಲಿ ಈ ರೀತಿ ಸೆರಾಮಿಕ್ ಬೌಲ್ಸು. ಅಂದರೆ ಇದು 3 ಸೆಟ್ ಇತ್ತು. ನಾನು ವಿಡಿಯೋದಲ್ಲಿ ಇಲ್ಲಿ 3 ಸೆಟ್ ಅದು ಎತ್ಕೋಸಾನು. ಇದು 3 ಸೆಟ್ಗಳು ಬಂದಿರೋ ಅಂಥದ್ದು. ಚೆನ್ನಾಗೈತೆ. ಅಂದರೆ ಇದು ಫಸ್ಟು ಬ್ಲೂ ಆರ್ಡ್ರ್ ಮಾಡಿದೆ. ಈ ಆರ್ಡ್ರ್ ಇದ್ರೂ ಆರ್ಡ್ರ್ ಮಾಡಿದ್ಕೆ ಏನು ಕೊಟ್ಟಿದ್ದು ಸಾನು? ಅದು Wall ಹ್ಯಾಂಗಿಂಗ್ದು ಫ್ಲವರ್ದು ಇದು ಕೊಟ್ಟಿದ್ರು.
Flower pot. ಅದಕ್ಕೆ 9 ಎಷ್ಟು? 900.
ಅದೆಷ್ಟು ತಗೊಂಡಿದ್ರು, ಅದನ್ನು ಕಳಿಸಿದ್ರು. ಅದಕ್ಕೋಸ್ಕರ ಮತ್ತೆ ಅದನ್ನು ರಿಟರ್ನ್ ಹಾಕಿ ಇದನ್ನು ಆರ್ಡ್ರ್ ಮಾಡಿದೆ. ಚೆನ್ನಾಗಿ ಬಂದೈತೆ, ಯಾವುದು ಡ್ಯಾಮೇಜ್ ಆಗಿಲ್ಲ. ಭಯದಲ್ಲೇ ಇದ್ದೆ, ಡ್ಯಾಮೇಜ್ ಆದರೆ ಮತ್ತೆ ರಿಟರ್ನ್ ಹಾಕ್ಬೇಕಲ್ಲ ಅಂತ ಹೇಳಿ. ಬಟ್ ಚೆನ್ನಾಗಿದೆ. ಆವಾಗ ಎಲ್ಲೋ ಮಾಡಬೇಕು ಅಂತ ಅನಿಸ್ತು. ಅದ್ರಲ್ಲಿ ತೋರಿಸ್ತೀನಿ. ಫ್ರಂಟ್ಗಿಂತ ಫ್ರಂಟಲ್ಲಿ ಲೈಟ್ ಕಲರ್ ಕಾಣಿಸ್ತಿದೆ ಸ್ವಲ್ಪ ಬ್ಯಾಕ್ ಕ್ಯಾಮ್ರಾದಲ್ಲಿ ಇನ್ನು ಈ ರೀತಿ ಕಲರ್ ಇರೋದು ಇದು.
ಇಲ್ಲಿ ಕಿತ್ತೈತೆ, ಅದನ್ನೇ
ಚೆನ್ನಾಗೈತೆ ಕ್ವಾಲಿಟಿ. ನಾನು ಎಲ್ಲಿ ಮತ್ತೆ ರಿಟರ್ನ್ ಹಾಕಬೇಕಾಗುತ್ತೋ ಅಂದ್ಕೊಂಡಿದ್ದೆ, ಬಟ್ ರಿಟರ್ನ್ ಹಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಬಂದಿದೆ ಬೌಲ್ಗಳು, ಕ್ಯೂಟಾಗಿದೆ. ಇನ್ನು ಇವಾಗ ಸ್ವಲ್ಪ ಎಡಿಟ್ ಮಾಡೋದಿದೆ. ನಾನು ಯಾವುದೇ ವಿಡಿಯೋನೂ ಕೂಡ ಎಡಿಟ್ ಮಾಡೋದಕ್ಕಾಗಿಲ್ಲ. ರೀಸನ್ ಏನು ಅಂದರೆ, ವಿಡಿಯೋ ಆಲ್ರೆಡಿ ಮಧು ನೆನ್ನೆ ವಿಡಿಯೋಸ್ನ ಹಾಕಿದ್ದಾಳೆ. ಬಟ್ ಆದರೆ ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕೆ ಟೈಮ್ ಬೇಕು. ಯಾಕೆಂದರೆ ಮಧು ಬಂದಾಗ ನಾನು ಅವಳ ಬಗ್ಗೆ ನಮ್ಮನೆಗೆ ಬಂದಾಗ ಕೇರ್ ಮಾಡಬೇಕಾಗಿರೋದು ನನ್ನ ಕರ್ತವ್ಯ. ಅದಕ್ಕೋಸ್ಕರ ನಾನು ವಿಡಿಯೋ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ. ಸೊ ಇವಾಗ ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವಾಗ ಸಾನು ಕನು ಇಬ್ಬರು ಊಟ ಮಾಡೋಣ ಅಂತ ಹೇಳಿ ಇವಾಗ ಹಾಕೊತಿದ್ದಾರೆ. ಕನುಷಿ ಮಾವಿನಹಣ್ಣ ಕಟ್ ಮಾಡಿಸ್ಕೊಂಡು ತಿಂದು ಅಲ್ಲಿ ಸಿಂಕ್ ಹತ್ರ ಪ್ಲೇಟಲ್ಲಿ ಹಾಗೆ ಇಟ್ಟಿದ್ದಾರೆ. ಇಲ್ಲಿ ಪೂರ್ತಿಯಾಗಿ ಮಳೆ ಬರ್ತಿದೆ, ಕಾಣಿಸ್ತಾನೆ ಇಲ್ಲ, ಅಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ. ಗಾಳಿನೂ ಕೂಡ ಅಷ್ಟೇ ಜಾಸ್ತಿ ಐತೆ. ಅಯ್ಯಪ್ಪ, ಹೊರಗಡೆ ಬರೋದಕ್ಕೂ ಆಗ್ತಾ ಇಲ್ಲ ಬಾಲ್ಕನಿಗೆ, ಫುಲ್ ಜೋರಾಗಿ ಸುರಿತಾ ಇದೆ. ಎಷ್ಟೊಂದು ದಿನಗಳಿಂದ ಈ ತರ ಮಳೆಗಳಿಗೋಸ್ಕರ ಕಾಯ್ತಾ ಇದ್ವಿ. ಬಟ್ ಮಳೆ ಅಂದ್ರೆ ಇನ್ನೊಂದು ಏನಾಗಿದೆ ಅಂದ್ರೆ ಗಾಳಿ ಜಾಸ್ತಿ ಇದೆ, ಎಷ್ಟೊತ್ತು ಬರುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ಹನಿಗಳು ಬಾಲ್ಕನಿನಲ್ಲೂ ಹಿಂಗ್ ಬೀಳ್ತಾ ಇದೆ, ಪೂರಾ ಈ ಕಡೆನೆ ಬರ್ತಿದೆ. ಡೋರ್ ಓಪನ್ ಮಾಡೋದಕ್ಕೂ ಆಗದೆ ಇರೋ ರೀತಿ ಚೆನ್ನಾಗಿ. ನಿನ್ನೆ ಪುಣ್ಯಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ಬರ್ಲಿಲ್ಲ. ಇವಾಗ ಟೈಮು ಇನ್ನ 5:45 ಆಗಿದೆ ಆಲ್ರೆಡಿ. 5:45ಗೆನೆ ಈ ರೇಂಜ್ಗೆ ಕತ್ಲೆ ಆಗಿ ಮಳೆ ಸುರಿತಾ ಇದೆ. ಓ, ಏನು ಕಾಣ್ಸಕ್ ರೆಡಿ ಇಲ್ಲ. ಹಾಗೆ ಮಳೆನೂ ಕೂಡ ಇಲ್ಲೇ ಒಳಗ್ ಬರೋ ರೇಂಜ್ ಬರ್ತಿದೆ. ಇಲ್ಲಿ ಇನ್ನೇನು ಬಾಗ್ಲು ಕ್ಲೋಸ್ ಆಗ್ತಿದೆ ಗಾಳಿಗೆ, ಓಪನ್ ಮಾಡಕ್ ಆಗ್ತಾ ಇಲ್ಲ, ಅಷ್ಟು ಜೋರಾಗಿ ಮಳೆ ಸುರಿತಾ ಇದೆ. ನೆನೆಯೋ ಆಸೆ, ಬಟ್ ಬೇಡ, ಹುಷಾರ್ ತಪ್ಪಿರ್ತೀವಿ ಅನ್ನೋ ತರ ಸುಮ್ಮನೆ ಇದೀವಿ ಅಷ್ಟೇನೆ. ಚೆನ್ನಾಗ್ ಬರ್ತೈತೆ ನೋಡೋದಕ್ಕೇನೆ ಚೆನ್ನಾಗೈತೆ. ಅಷ್ಟೊಂದಲ್ಲ. ಅಯ್ಯೋ, ಮಳೆ ಬಂದು ಇಲ್ಲಿ ಎಲ್ಲ ಹೋಗೇ ಬಿಟ್ಟೈತೆ. ಈ ರೇಂಜ್ ಮಳೆ ಬಂತ, ರಂಗೋಲಿ ಹೋಗೋ ರೇಂಜ್ಗೆ.
ಅಯ್ಯೋ.
ಏನ್ರಿ 5 ದಿನ ಬಿಟ್ಟು ಬರ್ತಾ ರಾಯಚೂರಿಂದ ಮಳೆನೇ ಕರ್ಸ್ಕೊ ಬಂದ್ಬಿಟ್ಟಿದ್ದೀರ ಈ ರೇಂಜ್ಗೆ. ಅಯ್ಯೋ ಅಯ್ಯೋ, ಜಿಗುಪ್ಸೆ ಬಂದ್ಬಿಟ್ಟೈತೆ ಸಂತಗೆ. ಹೆಂಗಿತ್ತು ಸಂತು ಎಕ್ಸ್ಪೀರಿಯನ್ಸ? ಹಾಂ
ಏನು ಕೇಳ್ಬೇಡ, ಸಾಕಾಗದೆ.
ಹೇಳ್ರಿ.
ಏ, ಆ ಬಿಸಿಲು ಮಾತಾಡ್ದ.
ಬಿಸಿಲು ಯಾವನ್ ತಡ್ದವನು. ಒಂದು ಹನಿನೂ ಮಳೆ ಬರಲಿಲ್ವ ಅಲ್ಲಿ? ಕೂತ್ಕೊಳ್ಳಿ ಸಮಾಧಾನವಾಗಿ. ಆಯಿತು. 9 ತಿಂಗಳು ಅದೇ ಬಿಸಿಲು ಅದೇ ಇದು ಅನ್ನೋದು ಲೆಕ್ಕಕ್ಕಿಲ್ದಂಗೆ ಇದ್ದು ಬಂದು ಇವಾಗ 5 ದಿನಕ್ಕೆ ಚಿಂತೆ ಮಾಡ್ತವ್ರ ಸಂತು.
5 ದಿನಕ್ಕೆ.
ಏನು ತೆಗಿತಾ ಇದ್ದೀರಾ?
ಎಲ್ಲ ತೆಗೆದು ಬಿಸಾಕಂಗಿರ.
ತೆಗಿತೀನಿ ಬನ್ನಿ ನಾನು.
ಇಲ್ಲೇ ಜೇಬಲ್ಲಿ.
ಓ ಸಂತು ಮನೆ ನೋಡಿಲ್ಲ ಅಂತ ಮನೆ ಸುತ್ತಾಕ್ತವ್ರ ಗುರು. ಮಾತಾಡೋದಕ್ಕೂ ರೆಡಿ ಇಲ್ಲ, ಸಾಕಾಗ್ಬಿಟ್ಟಿದೆಯಂತೆ, ಅದಕ್ಕೋಸ್ಕರ ಮಾತಾಡ್ದೇನೆ ಬಂದು ಫ್ರೆಶ್ ಅಪ್ ಆಗಕ್ಕೆ ಅಂತ ಹೋಗಿದ್ದಾರೆ. ಇನ್ನು ರಾಯಚೂರು ಬಿಸಿಲು ಈ ಸರಿ ರೆಕಾರ್ಡ್ ಬ್ರೇಕ್ ಮಾಡೋ ರೇಂಜ್ಗಿದೆ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮು ಇಷ್ಟು ಟೆಂಪ್ರೇಚರ್ ಇರೋ ಅಂತ ಬಿಸಿಲಿರೋದು. ಹಾಗಾಗಿ ಫುಲ್ ಸುಸ್ತಾಗ್ಬಿಟ್ಟವ್ರೆ. ಸಂತು 9 ತಿಂಗಳು ಅಲ್ಲೇ ಟ್ರೈನಿಂಗ್ ಮಾಡಿದ್ದಾರೆ, ಆವಾಗ ಸುಸ್ತಾಗಿಲ್ಲ. ಬಟ್ ಇವಾಗ 5 ದಿನ ಇರೋದ್ರಲ್ಲಿ ಸುಸ್ತಾಗಿದೆ. ಮನೆ ಬಿಟ್ಟಿರೋದಕ್ಕೆ ಫಸ್ಟ್ ಆಫ್ ಆಲ್ ಸಂತುಗಾಗಲ್ಲ. ಅದರಲ್ಲಿ 5 ದಿನ ಆ ಬಿಸಿಲಲ್ಲಿ ಇದ್ದಿದ್ದು ಇದ್ದಿದ್ದು ಸುಸ್ತು ಅನ್ಸ್ಬಿಟ್ಟೈತೆ ಅವ್ರಿಗೆ. ಇನ್ನು ಟೈಮ್ ಬಂದು ಇವಾಗ 9:10 ಆಗಿದೆ ಟೈಮು. ಬಟ್ ಸಂತೋರು ಬೆಳಗ್ಗೆ 8 ಗಂಟೆಗೆ ಬಿಟ್ಟಿರೋದಂತೆ. ಅಲ್ಲಿಂದ ಇಲ್ಲಿಗೆ ಬರೋದ್ರೊಳಗೆ ಇಷ್ಟು ಟೈಮ್ ಆಗಿದೆ. ಇಷ್ಟು ಅವರ್ ಜರ್ನಿ ಮಾಡಿರೋದ್ರಿಂದ ಒಂದಷ್ಟು ಜಾಸ್ತಿನೇ ಸುಸ್ತಾಗಿದೆ. ಇನ್ನು ಅವ್ರನ್ನ ಇವಾಗ ಮಾತಾಡ್ಸೋದಕ್ಕೂ ಆಗಲ್ಲ, ಆ ರೇಂಜ್ಗೆ ಸಿಟ್ಕೊಬಿಡ್ತಾರೆ. ಇವಾಗ ನಾವು ಅದಕ್ಕೆ ಮಾತಾಡ್ಸೋದಕ್ಕೂ ಹೋಗಲ್ಲ. ಊಟನ ಬಿಸಿ ಮಾಡಿ ಹಾಕ್ಕೊಡ್ತೀನಿ ಅವ್ರಿಗೂ ಕೂಡ. ಅಂದರೆ ಬೆಳಗ್ಗೆ ಏನು ಮಾಡಿದ್ದೆ ಬಿರಿಯಾನಿ ಮತ್ತು ಗ್ರೇವಿ, ಅದೇ ಇನ್ನೂ ಕೂಡ ಇದೆ, ಅದನ್ನು ಹಾಕ್ಕೊಡ್ತೀನಿ. ಸಂತೋಗೆ ಹೋಗ್ಬೇಕಾರೆಲ್ಲ ಒಂದು ಪ್ಯಾಕ್ ಮಾಡೋದು, ಬಂದ್ಮೇಲೆ ಹಿಂಗೆ ಒಂದು ಕಿತ್ತ ಹಾಕಿ ಕ್ಲೀನ್ ಮಾಡೋ ಕೆಲಸ.
ಇಂಥ ಘಟನೆಗಳನ್ನ
ಪ್ಯಾಕಿಂಗ್ ಅವಾಗ ಅವಾಗ ನಡೆಸ್ತಾ ಇರಬೇಕು.
ಕಾನೂನಾತ್ಮಕವಾಗಿ ಸಂಸ್ಥೆಗಳು ಅವುಗಳ ಮೇಲೆ ನಾವು ಅನುಮಾನ ಪಡೋದಾದ್ರೆ
ಸ್ಮೆಲ್ ಬಂದ್ಬಿಟ್ಟೈತೆ. ತೆಗಿಯ.
ಬಿಸ್ಕೆಟ್.
ತಿಂಡಿ ತಿಂಡಿ ಯಾಕಂತ ಅಂತ ಕನ್ಫ್ಯೂಸ್ ಮಾಡ್ತಾ ಇದ್ದೆ. ಅಂತೂ ಇಂತೂ ಒಂದು ಬಿಸ್ಕೆಟ್ ಪ್ಯಾಕೆಟ್. Catch catch catch. Wrong.
ಅಲ್ಲ, ಅವ್ರು ಕೊಟ್ಟಿದ್ದು ತಿಂತಾರೆ.
ಅದೆಲ್ಲ ಕೊಟ್ಟವ್ರೆ. ಲೇ, ಅದೇನ್ ತಿಂಡಿ ಅಲ್ಲ ಕಣೆ. ಅದೇನಿರ್ಬೋದು ಕಂಡು ಹಿಡ್ಬಿಟ್ಟು ನನ್ಗೆ ಹೇಳು ಫಸ್ಟು.
ತಗೋ.
ಏನ್ ಸುಸ್ತಾಗ್ಬಿಟ್ರೆ ಅಂತ ORS ಪೌಡರ್ನು ಕೊಟ್ಟವ್ರ. ಪಾಪ ಬಿಸಿಲು ತಡಿಯಕ್ಕಾಗ್ದೇನೆ ಎಲ್ಲಿ ತಲೆ ಸುತ್ತ ಬಿದ್ದೋಯ್ತಿರೋ ಅಂದ್ಬಿಟ್ಟು ಬೈಕ್ಗೆ ORS ಪೌಡರ್ನು ಕೊಟ್ಬಿಟ್ಟವ್ರೆ ಇಲ್ಲಿ ಸಂತ. ರಾಯಚೂರು ಬಿಸಿಲಲ್ಲಿ ಬೆಂದು ಹೋಗ್ಬಿಟ್ಟಿರ್ತಾರೆ ಅಂತ. ಅದು 9 ತಿಂಗಳಿಂದ ಕಷ್ಟ ಅನ್ಸ್ಲಿಲ್ಲ, ಈ ಕಷ್ಟ ಅನ್ಸ್ತಾ?
ಅದೇನು?
ಬೆಲ್ಟು. ಎಲ್ಲ ಬಟ್ಟೆ ಬೆಲ್ಟ್ಗಳಷ್ಟೇ. ಇನ್ನೇನು ಸ್ಪೆಷಲ್ ಆಗಿ ಏನಾದ್ರು ನಿಧಿ ತಂದಿದ್ದೀರಾ? ಏನದು ಅಂತ ಕೇಳಕ್ಕೆ?
ಎಲ್ಲ ಮರ್ತ್ಬಿಟ್ಟಿದ್ದೆ ನಾನು.
ಟೂತ್ ಪೇಸ್ಟಾ? ಬ್ರಷ್ ತರಬಲ್ಲ ಹಾಕೊಡ್ತೀನಿ ರುಚಿ ಅಂತೆ. ಟೂತ್ ಪೇಸ್ಟ್ ಅಂತಲ್ಲ.
ಯಾವ್ದು ಹೇಳು?
ಸುಮ್ಮನೆ ಇರ್ರಿ, ಟೂತ್ ಪೇಸ್ಟ್ ಅಂತೆ.
ಏ, ಥು, ಹುಡುಗ ಅದೇನು?
ಏನದು ನೀವ್ ಹೇಳಿ.
ನಾನು ನೋಡೇ ಇಲ್ಲ. ಒಡೋಮಾಸ್ ಸೊಳ್ಳೆ ಸೊಳ್ಳೆ.
ಸೊಳ್ಳೆ ಸೊಳ್ಳೆದು ಕಂಡಿಡ್ಬಿಟ್ರು. ಪೇಸ್ಟ್ ಕಣೆ, ಬ್ರಷ್ ತಗೊಬರೆ ಹಾಕೊಡ್ತೀನಿ.
ಇನ್ನೊಂದು ಏನಾಯ್ತು ಅದು?
ಇದು ಪೇಸ್ಟ್, ಇದು ಶೇವಿಂಗ್ ಕ್ರೀಮು, ಇದು ಶೇವಿಂಗ್ ಬ್ಲೇಡು, ಬ್ರಷ್ ಅಷ್ಟೇ. ಇದು ಕೊಕೊನೆಟ್ ಆಯಿಲ್. ಹೀಟು ತಂಪಾಗ್ಲಿ ಅಂತ.
ಕೊಬ್ಬರಿ ಎಣ್ಣೆನೂ ಕೊಟ್ಟಾರ, ಕೊಬ್ಬರಿ ಎಣ್ಣೆ ಕೊಟ್ಟಾರ.
ಹಾ? ಬಿಸಿಲಲ್ವೇನೆ ತಲೆಗೆ ಸಮಾಧಾನ ಮಾಡ್ಕೋಸಿ.
ಏನಕ್ಕೆ?
ಯಾರು?
ಎಲ್ಲ ಇದ್ದಾಗ ಬಂದ್ಬಿಡ್ತೀನಿ.
ಮಾಮೂಲಿ ಸುಮ್ಮನೆ ಕೇಳಿ. ಬಿಸಿಲು, ಕೊಬ್ಬರಿ ಎಣ್ಣೆ, ಬಿಸಿಲು ಇರುತ್ತಲ್ವಾ, ತಲೆನ ತಂಪು ಮಾಡ್ಕೊಳ್ಳಿ ಅಂತ.